ಎಲ್ಲರೂ ನಮ್ಮ ಅಮ್ಮನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಯಾವ ಮಾಲ್ ಇದು ಇಲ್ಲಿ ನೋಡೋಣ.
आते आते बहुत पुरानी हो जाती है। PVR INOX, fresh देखो, बड़ा देखो।
ಎಲ್ಲ ಕಪ್ ಕಪ್ಪು ಮುಗಿಸ್ಕೊಂಡು ಬಂದು ಕಾಯ್ತಾ ಇದ್ದೀವಿ. ಏನಕ್ಕೆ ಅಂದರೆ ಲಿಫ್ಟಲ್ಲಿ ತುಂಬ ಜನ ಇದ್ದಾರೆ, ಏನಕ್ಕೆ ಮೇಲ್ ಬಿತ್ಕೊಂಡು ಹೋಗೋದು, ಸ್ವಲ್ಪ ಫ್ರೀ ಆಗಲಿ ಆಮೇಲೆ. ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತು ನಾವು ಫಿಲಮ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ, ಎಲ್ಲ ಫ್ಯಾಮಿಲಿ, ನಮ್ಮ ಸಿಸ್ಟರು. ಹಾಯ್ ಹೇಳು.
ಹಾಯ್.
ಈ ಮಧ್ಯದಲ್ಲಿ ಇರೋದು ಬ್ಲ್ಯಾಕ್ ಫಿಗರ್ ಅಂತ. ಹಾಯ್ ಹೇಳೆ, ಸುಮ್ಮನೆ ನಾಟಕ ಅವಳ್ದು. ಇವಳು ಅಕ್ಕನ ಮಗಳು. ಮೂರು ಪಟ್ಟೆ ಜೋರಾಗಿ ಧರಿಸಿದಾಳೆ. ದೇವರ ಆಶೀರ್ವಾದ ಜಾಸ್ತಿ ನಂಗೆ ಸಿಗ್ಲಿ ಅಂತ.
ಇವತ್ತು ಆಗಸ್ಟ್ 15 ಅಲ್ಲ, ಹಾಗಾಗಿ ಎಲ್ಲ ಪೂಜೆ ಮಾಡಿದ್ವಲ್ಲ.
ಅದಕ್ಕೆ ಇವತ್ತು ನಾವ್ ಯಾವ್ದಾದ್ರು ಹೋಗ್ತಾ ಇರೋದು ಪಿಕ್ಚರ್ ಹೆಸರು ನಂಗೆ ಅದೇ ಕನ್ಫ್ಯೂಸ್ ಆಗುತ್ತೆ. ಹಿಂದೆ
ಯಾರ
ರಾಮನ ಕೌಸಲ್ಯ ಸುಪ್ರಜಾ ರಾಮ ಪಿಕ್ಚರ್ಗೆ ಹೋಗ್ತಾ ಇದ್ದೀವಿ. ಡಾರ್ಲಿಂಗ್ ಕೃಷ್ಣ ಮಾಡಿರೋ ಫಿಲಮು ಹೇಗಿರುತ್ತೆ ಗೊತ್ತಿಲ್ಲ, ಎಲ್ಲ ಚೆನ್ನಾಗಿದೆ ಅಂತ ಇದ್ದಾರೆ, ತಾಯಿ ಸೆಂಟಿಮೆಂಟ್ ಇದೆ ಅಂತ.
ತಾಯಿ ಸೆಂಟಿಮೆಂಟ್.
ಅದಕ್ಕೆ ಎಲ್ಲ ಫ್ಯಾಮಿಲಿ ಹೋಗ್ತಾ ಇದೀವಿ, ನೋಡೋಣ ಹೇಗಿರುತ್ತೆ ಅಂತ. ನೋಡ್ಕೊಂಬಂದು ಹೇಳ್ತೀವಿ ಹೇಗಿದೆ ಮೂವಿ. ನೋಡಿ ಪಕ್ಕದಲ್ಲಿ ಡ್ರೈವ್ ಮಾಡೋದು ಬಿಟ್ರೆ ಅಂತ ಆಗ್ಲಿಸ್ತಾ ಇರೋದು. ಅಪ್ಪ ಹುಷಾರಾಗಿ ಕರ್ಕೊಂಡು ಹೋಗಪ್ಪ, ಆಮೇಲೆ ಯಾಕೆ ಬೇಕು ನಮ್ಮನ್ನ. ಆಯ್ತಾ ಡ್ರೈವರ್, ನಮ್ಮ ಡ್ರೈವರ್ಗೆ ನಿದ್ದೆ. ಈಗ ಹೋಗ್ತಾ ಇದ್ದೀವಿ ಮಾಲ್ಗೆ, ಬುಕ್ ಮಾಡಿದ್ವಿ ನಿನ್ನೆನೆ.
9 ಗಂಟೆಗೆ ಎದ್ದು
ಹೋಗಿ ನೋಡ್ಕೊಬರೋಣ ಹೇಗಿದೆ ಅಂತ. ಅಲ್ಲಿ ಹೋದ್ಮೇಲೆ ಅಲ್ಲೂ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೋಡಿ. ಅದಕ್ಕೆ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆಗಿ, ಬೆಲ್ ಬಟನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ.
ಎಲ್ಲರೂ ಮಾಡಿ ಮಾಡಿ ಮಾಡಿ.
ಹೇಳಿ, ಹೇಳೋದೇ ಇಲ್ಲ ಇವ್ರು, ಯಾರು ಸಪೋರ್ಟೇ ಮಾಡಲ್ಲ ನಮ್ಮ ಮನೇಲಿ, ಇನ್ನು ಬೇರೆಯವ್ರು ಮಾಡ್ತಾರಾ? ಹೇಳಿ ಸಬ್ಸ್ಕ್ರೈಬ್ ಮಾಡಿ ಅಂತ.
ಎಲ್ಲರೂ ನಮ್ಮ ಅಮ್ಮನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಅವಳು ಹೇಳಿಲ್ಲಲ್ಲ.
ಅಷ್ಟೇ,
ಸಬ್ಸ್ಕ್ರೈಬ್ ಮಾಡಿ.
ಬಾಯ್. ಈಗ ಮಾಲ್ಗೆ ಎಂಟ್ರಿ ಆದ್ವಿ. ನಾನು ಅಂದ್ಕೊಂಡಿದ್ದೆ ಏನಾದರೂ ಇವತ್ತು ಆಗಸ್ಟ್ 15 ಪ್ರಯುಕ್ತ ಏನಾದರೂ ಫಂಕ್ಷನ್ ಥರ ಅರೇಂಜ್ ಮಾಡಿರ್ತಾರೆ ಅಂತ, ಬಟ್ ಏನು ಮಾಡಿರಲಿಲ್ಲ. ಯಾವ ಮಾಲ್ ಇದು ಇಲ್ಲಿ ನೋಡೋಣ.
ನೀವು ಗೆಸ್ ಮಾಡ್ತಾ ಇರಿ. ನಾನೀಗ ಒಂದು ಸ್ವಲ್ಪ ಫೋಟೋಸು ಅದು ಇದು ತಕ್ಕೊಳ್ಳೋಣ ಅಂತ ನಾನು ನನ್ನ ಸಿಸ್ಟರ್ ಅನ್ಕೋತಾ ಇದ್ವಿ. ಯಾವ ಮಾಲ್ ಅಂತ ಗೆಸ್ ಮಾಡಿ ನೋಡೋಣ, ಕಮೆಂಟ್ ಮಾಡಿ ಯಾವ ಮಾಲು ಅಂತ. ಇನ್ನೊಂದು ಸ್ವಲ್ಪ ಟೈಮ್ ಇತ್ತು, ನಾವು ಒಂದು ಹಾಫ್ ಆನ್ ಅವರ್ ಮುಂಚೆನೇ ಬಂದಿದ್ವಿ. ಸೊ ಒಂದೆರಡು ಫೋಟೋಸು ಒಂದೆರಡು ವೀಡಿಯೋಸ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ವಿ. ಆಮೇಲೆ ಹೋಗೋಣ, ಇನ್ನೂ ಟೈಮ್ ಇದೆಯಲ್ಲ ಅಂತ.
ಏನು ಇದು ಮುಕ್ಕಾಲು?
ಎಲ್ಲ ವಿಡಿಯೋಸು ಫೋಟೋಸ್ ತೊಗೊಂಡ್ಮೇಲೆ ಒಳಗಡೆಗೆ ಹೋದ್ವಿ.
12:30ಗೆ. 5.
ಅಲ್ಲಿನೂ ಸ್ವಲ್ಪ ಒಳಗಡೆ ಫೋಟೋಸ್ ಎಲ್ಲ ತೊಗೊಂಡು ಚೆಕಿಂಗ್ ಎಲ್ಲ ಮಾಡಿ ಕಳಿಸ್ತಾರಲ್ಲ ಒಳಗಡೆ ಎಂಟ್ರಿ, ಅಲ್ಲಿಂದ ಹೋಗ್ತಾಯಿದ್ವಿ. ಒಳಗಡೆ ಹೋಗಿ ಅಲ್ಲಿ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಅಲ್ಲೊಂದೆರಡು ಫೋಟೋ ತೊಗೊಳೋಣ ಅಂತ ತೊಗೊಂಡ್ವಿ. ಆಮೇಲೆ ಒಳಗಡೆ ಹೋದ್ವಿ ಥಿಯೇಟ್ರ್ ಒಳಗಡೆ. ಏನು ಗೊತ್ತಾ, ನನಗೇನು ಪ್ರಾಬ್ಲಮ್ ಆಯಿತು ಅಂದರೆ, ನಾನು ಕುತ್ಕೊಂಡಿದ್ದ ಸೀಟ್ ಹಿಂದೆ ಯಾವುದೋ ಒಂದು ಹುಡುಗ, ಚಿಕ್ಕ ಹುಡುಗ ಕುಣ್ಸಿದ್ರು ಅವರು ಅಪ್ಪ ಅಮ್ಮ.
RD 6 ಅಲ್ವೇನಾ?
ಅದು ಏಜ್ ಬಂದು ಒಂದು 10-11, ನನ್ನ ಮಗಳಿಗಿಂತ ಒಂದೆರಡು ವರ್ಷ ದೊಡ್ಡ ಹುಡುಗನೇ.
ಫೋಟೋ ಅಲ್ಲ, ವಿಡಿಯೋ.
ಆ ಕಾಲಲ್ಲಿ ಹಾಕಿ ಆ ಸೀಟ್ಗೆ ಒದ್ದು ಒದ್ದು ಇಡ್ತಾ ಇದ್ದಾನೆ. ಅವ್ರ ಪೇರೆಂಟ್ಸ್ ಆದರೂ ಹೇಳ್ಬೇಕು ತಾನೆ, ಎಲ್ಲಾದರೂ ಆಚೆ ಕರ್ಕೊಂಬಂದಾಗ ಒಂದು ಸ್ವಲ್ಪ ಡೀಸೆಂಟಾಗಿ ಇರಬೇಕು. ಏನೋ ಚಿಕ್ಕ ಮಕ್ಳಂದರೆ ನಾವು ಅಡ್ಜಸ್ಟ್ ಮಾಡ್ಕೊತೀವಿ, ಗೊತ್ತಾಗಲ್ಲ ಅಂತ. 10 ವರ್ಷ ಮೇಲೆ ಹುಡುಗರಿಗೆ ಈಗೆಲ್ಲ ಎಷ್ಟು ಮುಂದುವರೆದಿದ್ದಾರೆ, ಎಲ್ಲ ಅರ್ಥ ಆಗುತ್ತೆ.
आते आते बहुत पुरानी हो PVR fresh देखो, बड़ा देखो।
ಏನು ಪೇರೆಂಟ್ಸೋ ಏನೋ ಗೊತ್ತಿಲ್ಲ, ಅವ್ರ ಪಾಡಿಗೆ ಅವ್ರು ಏನಾದ್ರು ಮಾಡ್ಕೊಳ್ಳಿ ಬಿಟ್ಬಿಟ್ಟು ಸುಮ್ಮನೆ ಕೂತಿರ್ತಾರೆ.
ಕಪ್ಪು ಕಾಣಿಸ್ತಾ ಇದೆ, ಕಲರ್ ಎಲ್ಲ ಬ್ಲ್ಯಾಕ್.
ಆಗಿರೋ ಯಾವ್ದಾದ್ರು ರಿಂಗ್ ತೋರಿಸಿವ್ರೆ.
ಅದೆಲ್ಲ ಯಾಕೆ ಬೇಕಪ್ಪ?
ನೀವು ಚೆನ್ನಾಗಿ ಹೇಳಿದ್ರೆ ಅಂಕಲ್.
ಗಂಡ್ಸು ಅನ್ನೋ ಪದದ ಅರ್ಥ.
ಆದ್ರೆ ಅವನು.
ಮುಗಿಸ್ಕೊಂಡು ಬಂದು ಕಾಯ್ತಾ ಇದ್ದೀವಿ. ಏನಕ್ಕೆ ಅಂದ್ರೆ ಲಿಫ್ಟಲ್ಲಿ ತುಂಬಾ ಜನ ಇದ್ದಾರೆ, ಏನಕ್ಕೆ ಮೇಲ್ ಬಿತ್ಕೊಂಡು ಹೋಗೋದು, ಸ್ವಲ್ಪ ಫ್ರೀ ಆಗ್ಲಿ ಆಮೇಲೆ ಹೋಗೋಣ ಅಂತ. ಹೇಗಿತ್ತು ಮೂವಿ? ಜೋರಾಗಿ ಹೇಳ್ಬೇಕು.
ಚೆನ್ನಾಗಿತ್ತು, ಸೂಪರ್ ಆಗಿ.
ತಾಯಿ ಸೆಂಟಿಮೆಂಟ್ ಇದೆ ಅಲ್ಲ?
ತಾಯಿ ತಂದೆ ಅಂತಲ್ಲ,
ಒಂದ್ ಹೆಣ್ಣಿಗೆ ಯಾವ ರೀತಿ ಬೆಲೆ ಕೊಡಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನನ್ಗಂತೂ ತುಂಬಾ ಇಷ್ಟ ಆಯ್ತು. ಒಂದ್ಸಲ ನೋಡ್ಬೋದು ನೀವು, ಬಂದು ನೋಡಿ. ಯಾರ್ಯಾರು ನೋಡಿಲ್ಲ ನೋಡಿ. ಕೌಸಲ್ಯ ಸುಪ್ರಜಾ ರಾಮ ಫಿಲಮ್ನ. ಫಿಲಮ್ ಮುಗೀತು. ಮುಗಿಸ್ಕೊಂಡು ಈಗ ಎಲ್ಲರೂ ಮನೆಗೆ ಹೋಗ್ತಾ ಇದ್ದೀವಿ. ಹೊಟ್ಟೆ ಹಸಿತಾ ಇದೆ. ಮನೇಲಿ ಏನು ಇದೆ? ಏನ್ ಮಾಡಿದೀರಾ ಮನೇಲಿ?
ಬೆಳಿಗ್ಗೆ ಪಡ್ಡು ಇದೆ.
ಪಡ್ಡು. ನಮ್ಮ ಮನೆಯಲ್ಲಿ ಬಾತ್ ಇದೆ, ಒಂದು ಹೋಟ್ಲಿಂದ ತಂದಿರೋದು. ಅದನ್ನೇ ತಿಂದ್ಬಿಟ್ಟು ಮುಗಿಸೋದು ಸದ್ಯಕ್ಕೆ. ಈಗ ಹೊಟ್ಟೆ ಹಸಿವಿಗೆ 3 ಜನಕ್ಕಾಗಲ್ಲ, ನಂಗೊಬ್ಳಿಗೆ.
ನಾನು ಇನ್ನು ಕಾಯ್ತಿದ್ದಿ, ಎಲ್ಲಿ ಇನ್ನೂ ವಾಯ್ಸೇ ಬಂದಿಲ್ವಲ್ಲ ಅಂತ. ಫಿಲಮ್ ಅಂತೂ ಸಖತ್ತಾಗಿತ್ತು, ನೋಡ್ಕೊಂಡ್ ಬಂದ್ವಿ. ಅದೇ ಯಾವಾಗಲೇ ಹೇಳ್ದಂಗೆ ತಾಯಿ ಸೆಂಟಿಮೆಂಟ್ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅದಕ್ಕೂ ಮೀರಿ ಅಂದರೆ ಒಂದು ಹೆಣ್ಮಕ್ಳ ಬಗ್ಗೆ ಯಾವ ರೀತಿ ಫೀಲಿಂಗ್ ಇಟ್ಕೋಬೇಕು ಗಂಡು ಮಕ್ಕಳು ಅನ್ನೋದನ್ನ ಚೆನ್ನಾಗಿ ತೋರಿಸಿದ್ದಾರೆ. ನನಗೆ ಇಷ್ಟ ಆಯಿತು, ಎಲ್ರಿಗೂ ಇಷ್ಟ ಆಯ್ತು. ಇಷ್ಟ ಆಯ್ತಾ?
ಇಷ್ಟ ಆಯ್ತು, ಚೆನ್ನಾಗಿದೆ.
ಚೆನ್ನಾಗಿದೆ. ಒಂದ್ಸಲ ಹೋಗಿ ಯಾರ್ಯಾರು ನೋಡಿಲ್ಲ ನೋಡ್ಕೊಂಬನ್ನಿ. ಈಗ ವಾಪಸ್ ಮುಗೀತು, ಮನೆಗೆ ಹೋಗ್ತಾ ಇದ್ದೀವಿ. ಮಗಳದ್ದು ಇನ್ನು ಇಂಡಿಪೆಂಡೆನ್ಸ್ ಡೇದು ಡ್ಯಾನ್ಸ್ ಕ್ಲಾಸ್ ಇದೆ ಇವತ್ತು.
ಡಿಫ್ರೆಂಟ್ ಆಗಿ ಹೇಳು. 1 to 10 rating ಕೊಟ್ರೆ ಎಷ್ಟು ಕೊಡ್ತೀರಾ ಅಂತ.
1 to 10 ರೈಟಿಂಗ್ಸಲ್ಲಿ ನಾನು 9 ಕೊಡ್ತೀನಿ. ನನಗೆ ಇಷ್ಟ ಆಗಿದ್ದು ಆ ಮಟ್ಟಿಗೆ. ನನ್ನ ಮಗಳು 10 ಔಟ್ ಆಫ್ 10. ನೀನು
10 ಕೊಡ್ತೀನಿ.
10. ನಿಮ್ಮದು?
ನಾನು 9.5.
9.5. ಚೆನ್ನಾಗಿದೆ ಒಟ್ಟಿನಲ್ಲಿ, ಮೋಸ ಇಲ್ಲ. ಕೊಟ್ಟಿರೋ ದುಡ್ಡಿಗೆ ಮೋಸ ಏನಾಗಲ್ಲ, ನೋಡ್ಕೊಂಡು ಬರ್ಬೋದು. ಈಗಂತೂ ಡಾರ್ಲಿಂಗ್ ಕೃಷ್ಣ ಅವರು ಒಳ್ಳೆ ಕ್ರೇಜಿಯಾಗಿ ಚೆನ್ನಾಗಿ ತೆಗಿತಾ ಇದ್ದಾರೆ ಪಿಕ್ಚರ್ಗಳನ್ನ. ಅದೇ ಥರ ಎಲ್ಲರೂ ಒಂದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ ಮೂವಿಗಳು, ನೋಡೋರ್ಗು ಹೋಗೋರ್ಗೆ, ನಮ್ಮಂಥ ಅಭಿಮಾನಿಗಳಿಗೆ ಚೆನ್ನಾಗಿರುತ್ತೆ. ಸೊ ಇಷ್ಟ ಆಯಿತು ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. Bye, love you all.